ವೆನುತಲಿ ಲಿಂಗದಲ್ಲಿ ಐಕ್ಯಗೊಂಡಿಹ ಯೋಗಿಗೆ. ಮಂಗಲಂ ಜಯ ಮಂಗಲಂ ಹಾನಗಲ್ಲ ಕುಮಾರಗೆ. ಮಂಗಲಂ ಶುಭ ಮಂಗಲಂ ವಿರಾಟಪುರ ಮಠಧೀಶಗೆ. ಮಂಗಲಂ ಜಯ ಮಂಗಲಂ ಹಾನಗಲ್ಲ ಕುಮಾರಗೆ. ಓಂ ವಾಗರ್ತಾವಿವ ಸಂಪೃಕ್ತೋ ಜಗತಃ ಮಾತಾಪಿತರೋ ವಂದೇ ಪಾರ್ವತಿ ಪರಮೇಶ್ವರೋ. ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ.
ಬಸವಣ್ಣನೇ ತಾಯಿ,
ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವೇಶನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರುವಿಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು.